ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಇವತ್ತಿನ ಲಾಗಲ್ಲಿ ಏನಪ್ಪ ಇರುತ್ತೆ ಅಂದರೆ ನೆನ್ನೆದೇ ಕಂಟಿನ್ಯೂ ಲಾಗ್ ಇರುತ್ತೆ ನೋಡಿ. ನಿನ್ನೆ ರಾತ್ರಿ ಎಲ್ಲ ಅಡುಗೆ ಮಾಡಿ ಇಟ್ಟು ಎಲ್ಲನೂ ಮುಗಿಸಿ ನಾವು ಮನೆಗೆ ಬಂದ್ವಿ. ಈಗ ಮತ್ತೆ ನಾವು ದೇವಸ್ಥಾನಕ್ಕೆ ಹೋಗಬೇಕು. ಹಾಗೆ ತೋಟದ ಪೂಜೆನೂ ಇದೆ. ಯಾವ ರೀತಿ ಇರುತ್ತೆ ನೋಡೋಣ ಬನ್ನಿ. ಮನೆಯಲ್ಲೂ ಪೂಜೆ ಮಾಡಿದಾಯಿತು. ಶುಕ್ ಸೋಮವಾರ ಪೂಜೆ ಆಯಿತು. ದೇವಸ್ಥಾನಕ್ಕೆ ಹೋಗಬೇಕು ಈಗ. ತೋಟದ ಪೂಜೆನೂ ಇದೆ. ಏನಪ್ಪ ತೋಟದ ಪೂಜೆ ಅಂತಂದರೆ, ದೇವಸ್ಥಾನಕ್ಕೆ ಅಂತಲೇ ತೋಟ ಇರುತ್ತಲ್ಲ, ಆ ತೋಟ ಹೊಂಬಾಳೆ ಹೊಡೆದಿದೆ, ಹಿಂಗಾರು ಬಿಟ್ಟಿದೆ. ಅದ್ರದ್ದು ಇವತ್ತು ಭೂಮಿ ಪೂಜೆ ಇಟ್ಕೊಂಡಿದ್ದಾರೆ ದೇವಸ್ಥಾನದ ಕಮಿಟಿಯಿಂದ. ಅಲ್ಲೂ ಕೂಡ ಪೂಜೆ ಮಾಡೋಕ್ಕೆ ಹೋಗಬೇಕು. ಎಲ್ಲರೂ ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ನಾನು ಕೂಡ ಹೊರಟಿದ್ದೀನಿ, ಹೋಗಬೇಕು. ಪೂಜೆ ಮಾಡೋದು ಪೂಜೆ ಮಾಡೋದು ಹೇಗಿರುತ್ತೆ ಏನು ಎಲ್ಲ ನೋಡೋಣ. ಹಾಗೆ ಸ್ವಲ್ಪ ಬೆಳಗ್ಗೆಯಿಂದ ಕಾಫಿ ಟೀ ಏನು ಕುಡ್ದಿರಲಿಲ್ಲ, ಹಂಗಾಗಿ ಇವಾಗ ಸ್ವಲ್ಪ ಟೀ ಮಾಡ್ಕೊಂಡಿದ್ದೀನಿ. ಟೀ ಕುಡಿದ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ. ರಾತ್ರಿ ಎಲ್ಲ ನಿದ್ದೆ ಇರಲಿಲ್ಲ ಕಾರಣ ಮುಖ ಎಲ್ಲ ಒಂಥರ ಡಲ್ಲಾಗಿದೆ. ನೋಡೋಣ ಬನ್ನಿ ಅಲ್ಲೇ ಹೋದ್ಮೇಲೆ ಹೇಗಿರುತ್ತೆ ಅಂತ. ಹಾಗೆ ದೇವಸ್ಥಾನ ನೋಡಿ, ನಮ್ಮದು ಇದು ಹೊರಡ ಅಮ್ಮ ಮಾಡಿಸಿರೋದು. ಎಲ್ಲ ಅಲಂಕಾರ ಮಾಡಿದ್ದಾರೆ ದೇವರಿಗೆ. ಅಮ್ಮನವರಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಎದ್ದು ಬರ್ತಾರೇನೋ ಅನ್ನೋ ಥರ ಕಾಣ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿ ಅನಿಸುತ್ತೆ ನೋಡಿದಾಗ. ಅಮ್ಮನ ಕಳೆ ನೋಡೋದೇ, ಮುಖದ ಕಳೆನೇ ಒಂಥರ ಚಂದ ಅನಿಸುತ್ತೆ. ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ ನೋಡಿ. ಎಲ್ಲ ಆಗಿತ್ತು. ಕೋಸಂಬರಿ ಒಂದು ಕಲಸೋದಿತ್ತು, ಅನ್ನ ಒಂದು ಬಾಕಿ ಉಳಿಸಿದ್ವಿ, ಅದು ಆಯಿತು. ಅನ್ನನೂ ಆಯಿತು, ಕೋಸಂಬರಿ ಮಾಡ್ತಾಯಿದ್ದಾರೆ. ನಾವು ಪೂಜೆಗೆ ಹೋಗೋಣ ಅಂತ ಗಂಗಾ ತಾಯಿ ಮಾಡಬೇಕಲ್ಲ ದೇವಸ್ಥಾನದಿಂದ, ನಾವು ಗಂಗಾ ತಾಯಿ ಮಾಡ್ಕೊಂಬಿಟ್ಟು ದೇವಸ್ಥಾನದಿಂದನೇ ನಾವು ತೋಟಕ್ಕೆ ಹೊರಡೋದು ಅಂತೇಳಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗಾಗಿ ನಾವೀಗ ಗಂಗಾ ತಾಯಿ ಮಾಡೋಕ್ಕೆ ಹೋಗಬೇಕು. ಬನ್ನಿ ಹೋಗೋಣ. ನೋಡಿ, ನನ್ನ ಮೊಬೈಲು ಯಾಕೋ ಒಬ್ರ ಕೈಯಲ್ಲಿ ಕೊಟ್ಟಿದ್ದೆ, ಅವರು ನೀಟಾಗಿ ವೀಡಿಯೋ ಮಾಡಿಲ್ಲ, ಬ್ಲರ್ರಾಗಿ ಮಾಡಿಬಿಟ್ಟಿದ್ದಾರೆ. ಎಲ್ಲ ಸೇರಿ ಗಂಗಾ ತಾಯಿ ಪೂಜೆ ಮಾಡ್ತಾ ಇರೋದಂಥದ್ದು ಮಾಡಿದ್ವಿ. ಎಲ್ಲರೂ ಸೇರಿ ಪೂಜೆ ಆಯಿತು. ಪೂಜೆ ಮುಗಿಸ್ಕೊಂಡು ಹಾಗೆ ತೋಟಕ್ಕೆ ಹೊರಡಬೇಕು. ಈಗ ಟೈಮ್ ಆಗಿದೆ, ಬೇಗ ಬೇಗ ಅಂತ ಗಂಡು ಮಕ್ಕಳೆಲ್ಲ ಅವಸರ ಮಾಡ್ತಿದ್ರು. ನೋಡಿ, ಆ ಮೂಲೆಯಲ್ಲಿ ನಿಂತಿದ್ದಾರಲ್ಲ ಅವರು, ತುಂಬ ಅವಸರ ಮಾಡ್ತಾಯಿದ್ರು. ಹಂಗಾಗಿ ಬೇಗ ಬೇಗ ಎಲ್ಲ ಗಂಗಾ ತಾಯಿ ಪೂಜೆ ಎಲ್ಲ ಮಾಡಿದ್ವಿ. ಗಂಗಾ ತಾಯಿ ಪೂಜೆ ಮಾಡ್ಕೊಂಡು ಒಬ್ಬೊಬ್ಬರು ಎಲ್ಲರೂ ಎಲ್ಲರೂ ಒಬ್ಬೊಬ್ಬರು ಗಂಗಾ ತಾಯಿನ ಹೊತ್ಕೊಂಡ್ರು. ನಾವು ಹೊತ್ಕೊಳ್ಳಲ್ಲ, ಯಾಕಂದರೆ ನನಗೆ ಆ ಗಂಗಾ ತಾಯಿ ಬಂದ್ಬಿಡುತ್ತೆ ಅಂತ ನಾನು ಹೊತ್ಕೊಳ್ಳಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ವಿ. ಅವಸರ ಆದರೂ ಪರವಾಗಿಲ್ಲ, ಬೇಗ ಬೇಗ ನೀಟಾಗಿ ಪೂಜೆ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಪೂಜೆ ಮಾಡಿದ್ದು ಅಂತಲೂ. ಹಾಗೆ ಎಲ್ಲ ಊಟಕ್ಕೆ ಬಡ್ಸೋಕ್ಕೆ ಶಾಮಿಯಾನ ಹಾಕಿಸ್ತಾ ಇದ್ದರು. ಅದು ಅವರು ಕೂಡ ಬಂದಿದ್ದರು. ಬೇಗ ಬೇಗ ತೆಗೀರಿ ಅದನ್ನು, ನಾವು ಬೇಗ ಹಾಕಿ ಹೋಗ್ಬೇಕು ಅಂತಿದ್ದರು. ಹಾಗಾಗಿ ನಾವು ಪೂಜೆ ಎಲ್ಲ ಮಾಡಿ ಎಲ್ಲರಿಗೂ ಮಡ್ಲು ತುಂಬ್ತಾ ಇದ್ದೀನಿ. ಮುತ್ತೈದೆಯರು ಅಂದಮೇಲೆ ಮಡಲೆಲ್ಲ ತುಂಬಬೇಕು. ಅರಿಶಿನ ಕುಂಕುಮ ಎಲ್ಲರೂ ತೊಗೊಂಡ್ವಿ. ತೊಗೊಂಡ್ಬಿಟ್ಟು ಹಾಗೆ ಮಡ್ಲು ತುಂಬ್ತಾ ಇದ್ದೀನಿ. ಎಲ್ಲರಿಗೂ ಮಡ್ಲು ತುಂಬಿಟ್ಟು ನಾನು ನನಗೂ ಕೂಡ ಮಡ್ಲು ತುಂಬಿದರು. ಹೆಣ್ಮಕ್ಳು ಅಂದಮೇಲೆ, ಮುತ್ತೈದೆಯರು ಅಂದಮೇಲೆ ಇದೆಲ್ಲ ಮಾಡ್ಕೊಳ್ಳೇಬೇಕು. ಹಳ್ಳಿ ಕಡೆ ಅಂತೂ ತುಂಬ ಅಂದರೆ ತುಂಬ ಸಂಪ್ರದಾಯ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲನೂ ಅಚ್ಚುಕಟ್ಟಾಗಿ ಮಾಡಬೇಕು. ಹಾಗಾಗಿ ನಾವು ಕೂಡ ಎಲ್ಲರೂ ಮಾಡಿದ್ವಿ. ಮಾಡಿಬಿಟ್ಟು ಎಲ್ಲರೂ ಮಡ್ಲು ತುಂಬ್ಕೊಂಬಿಟ್ಟು ಈ ರೀತಿ ನೋಡಿ ಎಲ್ಲರೂ ಯಾವ ರೀತಿ ಮಡ್ಲು ತುಂಬ್ತಾ ಇದ್ದಾರೆ ಅಂತ. ಅದರಲ್ಲೂ ಹೆಣ್ಮಕ್ಳು ಸಡಗರ ನೋಡೋದೇ ಒಂದು ಚೆಂದ ಅನ್ನಿಸ್ತಾಯಿತ್ತು. ಯಾಕಂದರೆ ಎಲ್ಲರೂ ರೆಡಿಯಾಗಿ ಗಡಿಬಿಡಿಯಾಗಿ ಆ ಕೆಲಸ ಈ ಕೆಲಸ ಅಂತ ಎಲ್ಲರೂ ಒಂದೊಂದು ಕೆಲಸದಲ್ಲಿ ಭಾಗವಹಿಸಿದ್ರು. ನೋಡಿ, ನಾವು ಕೂಡ ಈ ಥರ ಪೂಜೆ ಮಾಡ್ತಾಯಿದ್ದೀವಿ. ಎಲ್ಲ ಹೇಳ್ಕೊಡ್ತಾಯಿದ್ರು, ಹಾಗೆ ಹಾಗೆ ಮಾಡಿರಿ ಹೀಗೆ ಮಾಡಿ ಅಂತ. ಅವ್ರು ಹೇಳಿ ಹೇಳ್ಕೊಟ್ಟಂಗೆ ನಾನು ಕೂಡ ಪೂಜೆ ಮಾಡ್ತಾಯಿದ್ದೆ. ನೋಡಿ, ಸೀರೆ ದೇವ್ರಿಗೆ ಸೀರೆ ಉಡಿಸ್ಬೇಕು. ಯಾವ ರೀತಿ ಒಬ್ಬ ಗರ್ಭಿಣಿ, ಒಂದು ಹೆಣ್ಣು ಗರ್ಭಿಣಿ ಆದಾಗ ಅವಳಿಗೆ ಅವಳಿಗೆ ಮಡ್ಲು ತುಂಬೋದು, ಹಾಗೆ ಅವಳು ಇಷ್ಟಪಟ್ಟಿದ್ದ ಅಡುಗೆ ಮಾಡಿ ನಾವು ಬಡಿಸೋದು ಈ ರೀತಿ ಮಾಡ್ತೀವೋ ಅದೇ ರೀತಿ ನಾವು ತೋಟದ ಪೂಜೆಯಲ್ಲೂ ಒಂದು ಮರಕ್ಕೆ ಸೀರೆ ಉಡಿಸ್ಬಿಟ್ಟು ಅದನ್ನು ಗರ್ಭಿಣಿ ಥರ ಅಲಂಕರಿಸ್ಬಿಟ್ಟು ಎಲ್ಲ ಒಡವೆ, ತಾಳಿ, ಸೀರೆ, ಬಟ್ಟೆ, ಬಳೆ ಎಲ್ಲ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲನೂ ಇಟ್ಬಿಟ್ಟು ಕಾಲುಂಗುರ, ಕಾಲು ಚೈನು ಎಲ್ಲನೂ ಇಡಬೇಕು. ಎಲ್ಲನೂ ಇಟ್ಬಿಟ್ಟು ಒಬ್ಬ ಸ್ತ್ರೀ ಯಾವ ರೀತಿ ಅಲಂಕಾರ ಮಾಡ್ಕೊಂಡಿರ್ತಾಳೋ ಅದೇ ರೀತಿ ಮರಕ್ಕೂ ನಾವು ಅಲಂಕಾರ ಮಾಡ್ತೀವಿ. ಅಲಂಕಾರ ಮಾಡಿಬಿಟ್ಟು ಕಂಕಣ ಎಲ್ಲ ಕಟ್ಬಿಟ್ಟು ಮತ್ತು ಮಾಡಿರೋವಂಥ ಅಡುಗೆನೆಲ್ಲ ನಾವು ಅವ್ರಿಗೆ ಒಂದು ಬಾಳೆದೆಲೆಯಲ್ಲಿ ಎಲ್ಲ ಮಾಡಿರೋಂಥ ಅಡುಗೆನೆಲ್ಲ ಇಟ್ಬಿಟ್ಟು ನೈವೇದ್ಯ ಮಾಡೋದು, ಪೂಜೆ ಮಾಡೋದು. ನಾವು ಯಾವ ಕೊಡಪಾನದಲ್ಲಿ ಗಂಗಾ ತಾಯಿ ಮಾಡ್ಕೊಂಬಂದಿರ್ತೀವೋ ಆ ಕೊಡಪಾನನ ನಾವು ಕಳಸದ ರೀತಿ ಒಂದು ಮರಕ್ಕೆ ಕಟ್ಟಿಬಿಟ್ಟು ಸೀರೆ ಉಡಿಸ್ಬಿಟ್ಟು ಸೇಮ್ ಒಂದು ಹೆಣ್ಮಗಳು ಯಾವ ರೀತಿ ಗರ್ಭಿಣಿಗೆ ನಾವು ಅಲಂಕಾರ ಮಾಡ್ತೀವೋ ಆ ರೀತಿ ಮಾಡೋವಂಥದ್ದು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ರೆಡಿ ಮಾಡಿದ್ವಿ. ನಾನು ನೋಡೋಕ್ಕೆ ಎರಡು ಕಣ್ಣು ಸಾಲದು ಅನ್ನಿಸ್ತಿತ್ತು. ತುಂಬ ಖುಷಿನೂ ಆಗ್ತಾಯಿತ್ತು. ಹಾಗೆ ಗಡಿಬಿಡಿ, ಜಾಸ್ತಿ ಗಡಿಬಿಡಿ ಆಗ್ತಿತ್ತು. ಯಾಕಂದರೆ ಹನ್ನೆರಡು ಗಂಟೆ ಒಳಗೆ ದೇವ್ರ ಪೂಜೆ ಮಾಡಬೇಕು, ಅಷ್ಟರೊಳಗೆ ಇದೆ ಮುಹೂರ್ತ ಅಂತ ಹೇಳಿದ್ರಿಂದ ಬೇಗ ಬೇಗ ಎಲ್ಲ ಹೆಣ್ಮಕ್ಳು ಅಷ್ಟೇ ತುಂಬ ಗಡಿಬಿಡಿಯಾಗಿ, ಎಲ್ಲ ದೊಡ್ಡವರು ಅಷ್ಟೇ ಹೇಳಿ ಹೇಳಿ ಕೊಡ್ತಿದ್ರು, ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ. ಅವ್ರು ಹೇಳಿ ಹೇಳಿ ಕೊಟ್ಟಂಗೆ ನಾವು ಕೂಡ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿ ಆಯಿತು ಕಾರ್ಯಕ್ರಮ ಅಂತಲೇ ಹೇಳ್ಬೋದು ನೋಡಿ. ಹೆಣ್ಮಕ್ಳು ಗಂಡುಮಕ್ಳು ತೋಟದ ತುಂಬ ಜನ. ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ನಾವಂತೂ ಭಾಳ ಖುಷಿ ಆಯಿತಪ್ಪ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು. ಅದರಲ್ಲೂ ನಾನು ಪೂಜೆ ಮಾಡಿದೆ, ನನಗೂ ತುಂಬ ಖುಷಿ ಅನ್ನಿಸ್ತು. ಅದೊಂದು ಮೆಮೊರೇಬಲ್ ಅನಿಸುತ್ತೆ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ನಾನು ಒಬ್ಬಳೇ ಅಂತಲ್ಲ, ಎಲ್ಲರೂ ಕೈ ಜೋಡಿಸಿ ಮಾಡಿರೋ ಅಂಥದ್ದು. ಎಲ್ಲರೂ ಹೇಳ್ಕೊಟ್ಟೆ ಮಾಡಿದ್ದು. ನಾನು ಒಬ್ಬಳೇ ಅಂತೂ ದೇವರಾಣೆ ಯಾವ ಕೆಲಸನೂ ಮಾಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದೀವಿ ನೋಡಿ. ಯಾವ ರೀತಿ ಒಂದು ಹೆಣ್ಮಗಳಿಗೆ ಸೀರೆ ಉಡಿಸ್ದಂಗೆ ಮಾಡಿಬಿಟ್ಟು ಮಡ್ಲು ತುಂಬಿಟ್ಟು ಮಡ್ಲಕ್ಕಿ ಕಟ್ಟಿಬಿಟ್ಟು ಪೂಜೆ ಮಾಡ್ತಾ ಇರೋದು. ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದೀವಿ ನೋಡಿ. ಎಲ್ಲರೂ ಎಷ್ಟು ಖುಷಿಯಿಂದ ಒಂದು ಕಾತರದಿಂದ ಕೂತಿದ್ದಾರೆ ಅಂತಲೇ ಹೇಳ್ಬೋದು.
ಅಲ್ಲೇ ಇದೆ ನೋಡು, ಅಲ್ಲಿ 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 ಅವ್ ಬೈರಣ ಕೇಳ ಅಣ್ಣ, ಎಡೆ ಏಸು ಒಂದು ಅಲ್ಲಿಗೊಂದು.
ಅಮ್ಮ, ನೀರು ಬೇಕು. ನೀರು.
ಪೂಜೆ ಆದ ನಂತರ ಎಲ್ಲ ಹೆಣ್ಮಕ್ಳು ಬಂದು ಬಂದು ಪೂಜೆ ಮಾಡಿ ಮಂಗಳಾರತಿ ಮಾಡ್ತಾಯಿದ್ರು. ಹಾಗೆ ಕಳಸ ಪೂಜೆ ಎಲ್ಲ ಕಳಸ ಎಲ್ಲ ತೊಗೊಂಡು ಪೂಜೆ ಮಾಡ್ತಾಯಿದ್ರು. ನೋಡಿ ಎಲ್ಲರೂ ಯಾವ ರೀತಿ ಕಾಯ್ತಾ ಇದ್ದಾರೆ ಪೂಜೆ ಆಗೋದನ್ನೇ. ಪೂಜೆ ಆಗೋದನ್ನೇ ಹಂಗೆ ಅಂತಲ್ಲ, ಟೈಮ್ ಬೇರೆ ಆಗಿತ್ತಲ್ಲ, ಹಂಗಾಗಿ ಬೇಗ ಪೂಜೆ ಆಗಲಿ ಅಂತ ಪಾಪ ಮರದ ಹತ್ರ ಎಲ್ಲ ನೆರಳಿಗೆ ಕೂತ್ಕೊಂಡು ಕಾಯ್ತಾಯಿದ್ರು. ತುಂಬ ಬಿಸಿಲು ಅಂದರೆ ಬಿಸಿಲು, ಪಾಪ ಬಿಸಿಲಲ್ಲೇ ಎಲ್ಲರೂ ಕೂತ್ಕೊಂಡು ಕಾಯ್ತಾಯಿದ್ರು. ದೇವ್ರನ್ನು ಬಿಸಿಲಲ್ಲೇ ಕೂರಿಸ್ಬಿಟ್ಟಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಲ್ವಾ ತೋಟ ಎಲ್ಲ. ದೇವರು ಕೂಡ ನೋಡಿ ಯಾವ ರೀತಿ ಕೂರಿಸಿದ್ದಾರೆ ತೋಟದಲ್ಲಿ. ಎಲ್ಲರೂ ಅಷ್ಟೇ ತೋಟದಲ್ಲಿ ಕಾಯ್ತಾ ಕೂತಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ತೋಟದ ಪೂಜೆ. ನೋಡಿ ಕೊನೆಗೆ ಪೂಜೆ ಎಲ್ಲ ಫೈನಲಿ ಆಯಿತು.
ಶುಭವ ತರುವ ವಾರ, ಸುಮಂಗಳೆಯರೆಲ್ಲ ನಿನ್ನ ಪೂಜಿಸುವ ಪುಣ್ಯವಾರ. ಇಂದು ಶುಕ್ರವಾರ, ಶುಭವ ತರುವ ವಾರ.
ಹಳ್ಳಿ ಕಡೆ ಗೊತ್ತಲ್ಲ, ಹಾಡಿಲ್ದಲೆ ಸೋಬಾನ ಇಲ್ದಲೆ ಯಾವ ಕಾರ್ಯಕ್ರಮನೂ ಮುಗಿಯೋದೇ ಇಲ್ಲ. ಹಾಗೆ ಎಲ್ಲರೂ ನಾವು ಮಂಗಳಾರತಿ ಹಾಡು ಹೇಳಿದ್ವಿ, ದೊಡ್ಡವರು ಹೇಳಿದರು, ನಾವು ಕೂಡ ಹೇಳಿದ್ವಿ. ಎಲ್ಲನೂ ಒಂದು ಒಳ್ಳೆ ರೀತಿಯಲ್ಲಿ ಖುಷಿಯಾಗಿ ತೋಟದ ಪೂಜೆ ಅಂತೂ ಆಯಿತು. ಕೊನೆಗೆ ಪೂಜೆ ಎಲ್ಲ ಆದಮೇಲೆ ನೈವೇದ್ಯ ಮಾಡಿ ಎಲ್ಲರಿಗೂ ಪ್ರಸಾದನ ಕೊಟ್ವಿ ನಾವು ತೋಟದಲ್ಲಿ.
ಆಂಟಿ ಅಲ್ಲೋಗ್ರಿ ಮರದ ಹತ್ರ, ಆ ಕಡೆ ಒಬ್ರು ಈ ಕಡೆ ಒಬ್ರು. ಹಾ ಆಂಟಿ
ನೋಡಿ, ಎಲ್ಲರಿಗೂ ಎಷ್ಟು ಖುಷಿ ಅಂದರೆ ಎಲ್ಲನೂ ಹೋಳ್ಗೆ ಮಾ ಗರ್ಗೆಡುಬನ್ನ ತೊಗೊಂಡು ಎಲ್ಲರೂ ತಿನ್ನಿಸ್ಕೊತ ಫೋಟೋ ತೆಗು, ನಂದು ಫೋಟೋ ತೆಗೀರಿ ಅಂತೇಳಿ ಎಲ್ಲರೂ ನಿಂತ್ಕೊಂಡಿದ್ರು. ಎಷ್ಟು ಖುಷಿ ಅಲ್ವಾ. ತೋಟದ ದಿ ತೋಟದ ಪೂಜೆ ದಿನವೇ ಅಂಬೇಡ್ಕರ್ ಜಯಂತಿ ಕೂಡ ಇತ್ತು. ಹಾಗೆ ದೇವಸ್ಥಾನದಲ್ಲಿ ಅಡುಗೆ ಎಲ್ಲ ಮಾಡಿದ್ವಿ, ಎಲ್ಲದೂ ಇತ್ತು. ಹಂಗಾಗಿ ಆವತ್ತೇ ನಾವು ಅಂಬೇಡ್ಕರ್ ಜಯಂತಿ ಕೂಡ ದೇವಸ್ಥಾನದಲ್ಲಿ ಎಲ್ಲರ ಸಮ್ಮುಖದಲ್ಲಿ ಪೂಜೆ ಮಾಡಿದರು. ಅದೊಂದು ತುಂಬ ಅಂದರೆ ತುಂಬ ಖುಷಿಯಾದಂಥ ಕ್ಷಣ ಅಂತಲೇ ಹೇಳ್ಬೋದು. ಅಂಬೇಡ್ಕರ್ ಅವರ ಜನ್ಮದಿನ ಆಚರಿಸಿದ್ದು ನಿಜವಾಗ್ಲೂ ತುಂಬ ಖುಷಿಯಾದಂಥದ್ದೇ. ಈ ಪೂಜೆ, ಊಟ ಎಲ್ಲಕ್ಕಿಂತ ಇಂಪಾರ್ಟೆಂಟು ಅವ್ರ ಜ ಹುಟ್ಟುಹಬ್ಬನ ನಾವು ನಮ್ಮ ದೇವಸ್ಥಾನದಲ್ಲಿ ಆಚರಿಸಿದ್ದು. ಎಲ್ಲರೂ ಊರಲ್ಲಿ ಆಚರಿಸಿದ್ರು, ನಾವು ಕೂಡ ಡಿಫ್ರೆಂಟಾಗಿ ನಮ್ಮ ತೋಟದ ಪೂಜೆ ದಿನವೇ ಅಂಬೇಡ್ಕರ್ ಅವರ ಜಯಂತಿ ಬಂದಿದ್ದು ಖುಷಿಯಾಯಿತು. ನೋಡಿ, ಎಲ್ಲರೂ ಎಷ್ಟು ಖುಷಿಯಾಗಿ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲನೂ ಒಟ್ಟೊಟ್ಟಿಗೆ ಬಂದಿರೋದು ಅದು ಒಂಥರ ಮೆಮೊರೇಬಲ್ ಅಂತಲೇ ಹೇಳ್ಬೋದು. ಈ ಕ್ಷಣನ ಯಾವತ್ತೂ ಮರೆಯೋಕ್ಕಾಗಲ್ಲ ನಮಗೆ. ಸಂವಿಧಾನ ಶಿಲ್ಪಿಯವರ ಹುಟ್ಟುಹಬ್ಬ ಮಾಡಿದ್ದು ಒಂದು ಒಳ್ಳೆ.
ಅಪ್ಪಾಜಿ ಅಲ್ಲೋಗು, ನೀನು ಹೋಗು, ದೊಡ್ಡಪ್ಪಾಜಿ ಹತ್ರ ಹೋಗು.
ಬಾ ಅಕ್ಕ, ನಾನು ನೀನು ಅಕ್ಕನ.
ಅಂಬೇಡ್ಕರ್ ಅವರ ಹುಟ್ಟುಹಬ್ಬನೂ ಆಯಿತು, ಅವರ ಜನ್ಮದಿನವೂ ಖುಷಿ ಖುಷಿಯಾಗಿ ಎಲ್ಲರೂ ನೆರವೇರಿಸಿದ್ವಿ. ಹಾಗೆ ಅಂತರ್ಘಟ್ಟಮ್ಮನ ಪೂಜೆನೂ ಆಯಿತು, ತೋಟದ ಪೂಜೆನೂ ಆಯಿತು, ನಲವತ್ತೆಂಟು ದಿನದ ವಿಗ್ರಹ ಪೂಜೆನೂ ಆಯಿತು. ಇಷ್ಟೆಲ್ಲ ಕಾರ್ಯಕ್ರಮ ಒಂದೇ ದಿನ ಬಂದಿದ್ದು ಖುಷಿ ಅನ್ನಿಸ್ತು. ಹಾಗೆ ಎಲ್ಲ ಕೆಲಸನೂ ಎಷ್ಟೇ ಗಡಿಬಿಡಿ ಆದರೂ ಒಂದು ಒಳ್ಳೆ ರೀತಿಯಲ್ಲಿ ಆಯಿತು. ಈ ದಿನನ ಯಾವಾಗೂ ಮರೆಯೋಕ್ಕಾಗಲ್ಲ, ಎಲ್ಲ ಒಂದು ಒಳ್ಳೆ ಮೆಮೊರೀಸ್ ಅಂತಲೇ ಹೇಳ್ಬೋದು. ಎಲ್ಲರೂ ಸಿಹಿ ತಿಂತ ಒಳ್ಳೆ ಖುಷಿಯಾಗಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಅಂತರಘಟ್ಟಮ್ಮ ಒಳ್ಳೇದು ಮಾಡಲಿ. ಅಂಬೇಡ್ಕರ್ ಜಯಂತಿ ದಿನ ಒಂದು ಒಳ್ಳೆ ಕಾರ್ಯಕ್ರಮ ನಡೀತು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಒಳ್ಳೆ ದಿನವೇ ಇದೆಲ್ಲ ಆಯಿತು, ಖುಷಿ ಪಡೋ ಅಂಥ ದಿನ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತಿನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆಶೀರ್ವಾದ ನನಗೆ ಬೇಕು, ನಿಮ್ಮ ಸಪೋರ್ಟ್ ನನಗೆ ಬೇಕು. ನೀವು ಎಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟು ನನಗೆ ಒಳ್ಳೆಯದು ಅಂತ ಅಂದ್ಕೊತೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ಎಲ್ಲದೂ ಆಯಿತು. ದಯವಿಟ್ಟು ಸಪೋರ್ಟ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you for watching.